ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ ಸರ್.
ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2013 ಎಂಟು ಸರ್.
13 ಎಂಡಿಂಗು.
ಹಾಂ sir.
Owner?
Owner second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಒಂದು ವರ್ಷ ಡಾಕ್ಯುಮೆಂಟ್ ಚಾಲ್ತಿದೆ ಸರ್. FC, insurance, tax ಎಲ್ಲ ಪೂರ್ತಿ ಒಂದು ವರ್ಷ ಚಾಲ್ತಿ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 2,23,000 ಹೊಡಿದೆ.
ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶ್ ಇದೆ.
ಕ್ಯಾಶ್ ಎಲ್ಲ ಐತೆ?
ಹಾಂ ಸರ್.
2 ಲಕ್ಷ ಚಿಲ್ಲರೆ ಹೊಡಿದ್ಯಾ?
ಹಾಂ ಸರ್, 2,23,000 ಹೊಡಿದೆ.
Engine condition?
Engine condition ಚೆನ್ನಾಗಿದೆ ಸರ್.
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 14ರಿಂದ 15 ಬರುತ್ತೆ ಸರ್.
14ರಿಂದ 15.
ಹಾಂ ಸರ್.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಸರ್?
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್, ಚೆನ್ನಾಗಿದೆ ತೊಟ್ಟಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಇಲ್ಲ ಸರ್, ಸಿಸ್ಟಮ್ ಒಂದಿದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಹಾಂ ಸರ್.
ಎಲ್ಲೈತ್ರನ ಲೊಕೇಶನ್ ಗಾಡಿ?
ಸರ್, ದಾವಣಗೆರೆ ಸರ್.
ದಾವಣಗೆರೆ?
ಹಾಂ ಸರ್.
ಅಲ್ಲಿ ಲೋಕಲ್?
ಹಾಂ, local sir, city.
City.
Davanagere city.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 4,70,000 ಹೇಳ್ತಾ ಸರ್.
4.70.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಫೈನಲ್ ಒಂದು 4.5 ಬಂದರೆ ಬಿಡ್ತೀನಿ ಸರ್.
4.5?
ಹಾಂ ಸರ್.
1.3ನ ಇದು?
ಹಾಂ ಸರ್, 1.3.
1.3 ಬರ್ತದೆ.
ಹಾಂ ಸರ್.
3 ಟನ್ ಹಾಕ್ಬೋದಲ್ಲ ಗಾಡಿ?
ಹಾಂ, ಆಗ್ಬೋದು ಸರ್, 2.5 3 ಟನ್ ಆರಾಮಾಗ್ಬೋದು.
2.5 3 ಟನ್ ಹಾಕ್ಬೋದು.
ಹಾಂ ಸರ್.
ಓಕೆ, ಇಲ್ಲಿ ಲೊಕೇಶನ್ ಇಲ್ಲದ್ರೆ ಅದು ಯಾವುದು?
ದಾವಣಗೆರೆ ಸರ್, ದಾವಣಗೆರೆ.
ದಾವಣಗೆರೆ, ದಾವಣಗೆರೆ ಟೌನ್ ಎಲ್ಲ?
ಹಾಂ, ಟೌನ್ ಸರ್.
2000 ಎಷ್ಟು ಮಾಡಲು?
2013 ಎಂಟು ಸರ್.
13 ಎಂಡಿಂಗು. ಓನರ್?
ಹೌದು, owner second owner sir.
Documents ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ.
3.5 ಫೈನಲ್ ಕೊಡ್ತೀರಾ?
ಸರ್?
ಫೈನಲ್ ಎಷ್ಟು ಕೇಳ್ತೀರಾ ರೇಟ್ ಇದು?
ಫೈನಲ್ 4.5 ಕೊಡ್ತೀನಿ ಸರ್. 4.70 ಹೇಳ್ತಿದ್ದೀನಿ.
4.70 ಹೇಳ್ತಿದ್ದೀರಾ.
ಒಂದು 4.5 ತನಕ ಬಂದರೆ ಬಿಡ್ತೀನಿ ಸರ್.
4.5 ಫೈನಲ್?
ಹಾಂ, ಫೈನಲ್ 4.5 ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir, thank you.
Thank you.